ನಮಸ್ಕಾರ ಸ್ನೇಹಿತರೆ, ಈ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದರೆ ಭಕ್ತರ ಎಲ್ಲ ಕಷ್ಟಗಳು ಪರಿಹಾರವಾಗುತ್ತವೆ. ಹಣಕಾಸಿನ ಸಂಕಷ್ಟ, ರೋಗಗಳಿಂದ ಬಳಲುತ್ತಿದ್ದರೆ, ಮಕ್ಕಳಾಗದಿದ್ದರೆ, ಇನ್ನೂ ಅದೆಷ್ಟೋ ಕಷ್ಟಗಳಿದ್ದರೂ ಸಹ ಈ ದೇವರಲ್ಲಿ ಶರಣಾಗತಿಯನ್ನು ಹೊಂದಿ ನಾನು ನಿನ್ನನ್ನು ನಂಬಿ ಬಂದಿದ್ದೇನೆ, ನನ್ನ ಸಮಸ್ಯೆಗಳನ್ನು ಪರಿಹರಿಸುವಂತ ಕೇಳಿಕೊಂಡರೆ ಸಾಕು, ಅವರ ಕಷ್ಟಗಳು ಪರಿಹಾರವಾಗುತ್ತವೆ. ಇದು ನಾನು ಹೇಳೋದಲ್ಲ, ಅವರನ್ನು ನಂಬಿರುವವರ ಮಾತುಗಳಾಗಿರುತ್ತವೆ. ಹೀಗಾಗಿ ಪ್ರತಿ ವರ್ಷ ಫೆಬ್ರವರಿ ಅಥವಾ ಮಾರ್ಚಿನ ಮೂಲ ನಕ್ಷತ್ರದಲ್ಲಿ ಜಾತ್ರೆ ನಡೆಯುತ್ತದೆ. ಆ ಸಂದರ್ಭದಲ್ಲಿ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಪಾದಯಾತ್ರೆಯನ್ನು ಮಾಡುತ್ತಾ ಬರುತ್ತಾರೆ. ಅದರಂತೆ ಈ ವರ್ಷದ ಜಾತ್ರೆಗೆ ಅವರ ಕಷ್ಟವನ್ನು ಹೇಳಿಕೊಂಡು ಪಾದಯಾತ್ರೆಯನ್ನು ಮಾಡುತ್ತಾರೆ. ಅದು ಮುಂದಿನ ಜಾತ್ರೆಗೆ ಪರಿಹಾರವಾಗಿರುತ್ತದೆ. ಹಾಗಾಗಿ ಸಾಕಷ್ಟು ಜನರು ತಮ್ಮ ಹರಕೆಯನ್ನು ಪಾದಯಾತ್ರೆಯ ಮೂಲಕ ಕಟ್ಟಿಕೊಳ್ಳುತ್ತಾರೆ. ಹಾಗಾಗಿ ಈ ಪವಾಡ ಪುರುಷರಿಗೆ ನಡೆದುಕೊಳ್ಳುವ ಭಕ್ತರ ಸಂಖ್ಯೆ ಸಹಸ್ರ ಸಂಖ್ಯೆಯಲ್ಲಿದೆ. ಹಾಗಾದರೆ ಆ ಪುಣ್ಯಕ್ಷೇತ್ರ ಯಾವುದು, ಯಾವ ಊರು ಎನ್ನುವುದನ್ನು ಇಂದಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇವರು ಪಂಚಗಣಾಧೀಶ್ವರರಲ್ಲಿ ಒಬ್ಬರು ಎನ್ನಲಾಗುತ್ತೆ. ಇವರು ಧರ್ಮದ ಪ್ರಚಾರವನ್ನು ಮಾಡುತ್ತಾ ಜನರಲ್ಲಿದ್ದ ಮೂಢನಂಬಿಕೆ, ಧರ್ಮದ ಬಗ್ಗೆ ಜಾಗೃತಿ, ಶರಣರ ಬಗೆಗಿನ ಜನರಲ್ಲಿದ್ದ ನಂಬಿಕೆಯನ್ನು ತಿಳಿ ಹೇಳಿ ಅವರ ಕಾಯಕದ ಬಗೆಗೆ ತಿಳಿಸುವುದಾಗಿತ್ತು. ಇವುಗಳನ್ನು ತಿಳಿಸುವ ಕೆಲಸ ಈ ಪಂಚಗಣಾಧೀಶ್ವರರ ಕಾಯಕವಾಗಿತ್ತು ಎಂದು ಹೇಳಲಾಗುತ್ತೆ. ಪಂಚಗಣಾಧೀಶ್ವರರು ಎಂದರೆ ಗುರು ತಿಪ್ಪೇರುದ್ರಸ್ವಾಮಿ ನಾಯಕನಹಟ್ಟಿ, ಕೆಂಪೇಶ್ವರರು ಹರಪನಹಳ್ಳಿ, ಕೋಲಶಾಂತೇಶ್ವರರು ಹರಿಕೆರೆ, ಗೋಣಿ ಬಸವೇಶ್ವರರು ಕೂಲಹಳ್ಳಿ, ಇನ್ನು ಗುರು ಕೊಟ್ಟೂರೇಶ್ವರರು ಕೊಟ್ಟೂರು. 1580ರಲ್ಲಿ ಕೊಟ್ಟೂರಲ್ಲಿ ನೆಲೆಸುತ್ತಾರೆ ಎಂದು ಹೇಳಲಾಗುತ್ತೆ. ಇಂದಿಗೂ ಸಹ ಅವರ ಕೆಲಸ ನಿಂತಿಲ್ಲ. ಅನೇಕ ಪವಾಡಗಳನ್ನು ಮಾಡುತ್ತಾ ಅವರ ಕಾಯಕವನ್ನು ಮಾಡುತ್ತಾ ಬರುತ್ತಿದ್ದಾರೆ. ಕೊಟ್ಟೂರೇಶ್ವರರಿಗೆ ಇನ್ನೊಂದು ಹೆಸರಿದೆ, ಅದುವೇ ಗುರುಬಸವ ಸ್ವಾಮೀಜಿ ಎಂದು. ಸ್ವಾಮೀಜಿಯವರು ಮೂಲತಃ ತಮಿಳುನಾಡಿನ ಧರ್ಮಪುರಿ ಜಿಲ್ಲೆಯ ಹೊಸೂರಿನವರು ಎಂದು ಹೇಳಲಾಗುತ್ತದೆ. ಪ್ರಚಾರ ಕಾರ್ಯವನ್ನು ಮಾಡುತ್ತಾ ಅವರು ಕೋಲಾರ, ಚನ್ನರಾಯಪಟ್ಟಣ, ಮೈಸೂರು ಹಾಗೂ ಹಂಪಿಗೆ ಪ್ರಚಾರವನ್ನು ಮಾಡುತ್ತಾ ಬರುತ್ತಾರೆ. ನಂತರ ಕೊಟ್ಟೂರಲ್ಲಿ ನೆಲೆ ನಿಂತರು ಎಂದು ಭಕ್ತರು ಹೇಳುತ್ತಾರೆ. ಕೊಟ್ಟೂರಿಗೆ ಮೊದಲು ಶಿಕಾರಿಪುರ ಅಥವಾ ಶಿಕಾಪುರ ಎಂದು ಕರೆಯಲಾಗುತ್ತಿತ್ತು. ಇವರು ಇಲ್ಲಿ ನೆಲೆಸಿ ಅನೇಕ ಪವಾಡಗಳನ್ನು ಕಂಡ ಜನರು ಈ ಊರಿಗೆ ಕೊಟ್ಟೂರು ಎಂದು ಕರೆಯಲು ಪ್ರಾರಂಭಿಸಿದರು. ಈ ಶಿಕಾರಿಪುರ ಮೊದಲು ವೀರಭದ್ರರ ನೆಲವೀಡಾಗಿತ್ತು. ಕೊಟ್ಟೂರೇಶ್ವರರು ಪ್ರಚಾರವನ್ನ ಮಾಡುತ್ತಾ ಬರುವಾಗ ಸಂಜೆಯಾಗಿರುತ್ತದೆ. ಆಗ ಇವರು ವೀರಭದ್ರರ ಬಳಿ ಹೋಗಿ, ನಾನು ಈ ರಾತ್ರಿ ಇಲ್ಲಿಯೇ ಉಳಿದುಕೊಳ್ಳುವೆ, ಅಪ್ಪಣೆಯನ್ನು ಕೊಡಿ ಎಂದು ಕೇಳುತ್ತಾರೆ. ಇದಕ್ಕೆ ಒಪ್ಪಿದ ವೀರಭದ್ರರು ಅಲ್ಲಿ ಉಳಿದುಕೊಳ್ಳಲು ಅವಕಾಶವನ್ನು ಕೊಟ್ಟರು. ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ಗುರುಗಳ ಆಸ್ಥಾನವನ್ನ ಆವರಿಸಿಕೊಂಡು ವೀರಭದ್ರರಿಗೆ ಜಾಗವಿಲ್ಲದಂತೆ ಮಾಡಿದ್ದರು. ಅವರ ಜೋಳಿಗೆ ಬೆತ್ತ ಮಠದ ಸುತ್ತ ಆವರಿಸಿಕೊಂಡಿತ್ತು. ಏನು ಗುರುಗಳೇ ಹೀಗೆ ಮಾಡಿದಿರಿ ಎನ್ನುತ್ತಾರೆ. ಆಗ ಕೊಟ್ಟೂರೇಶ್ವರರು, ಇದು ಶಿವನ ಆಜ್ಞೆ, ನೀವು ಕೊಡದಗುಡ್ಡದಲ್ಲಿ ನೆಲೆಸಿ ಎಂದು ಹೇಳುತ್ತಾರೆ. ಆಗ ವೀರಭದ್ರರು ಕೊಡದಗುಡ್ಡದಲ್ಲಿ ಉದ್ಭವ ಮೂರ್ತಿಯಾಗಿ ನೆಲೆಸುತ್ತಾರೆ ಎಂದು ಹೇಳಲಾಗುತ್ತದೆ.
ಇವರು ಹುಚ್ಚರಂತೆ ಕಾಣುವ ಕಾರಣ ಇಲ್ಲಿಯ ಜನರು ಇವರ ಮೇಲೆ ದಾಳಿಯನ್ನ ಮಾಡುತ್ತಿದ್ದರು. ಇವರನ್ನ ಹುಚ್ಚ ಎಂದು ಕರೆಯುತ್ತಿದ್ದರು, ಹುಚ್ಚ ಕೊಟ್ರಯ್ಯ ಎಂದು ಸಹ ಕರೆಯುತ್ತಿದ್ದರು. ಹೀಗೆ ಹೀಯಾಳಿಸುತ್ತಿದ್ದ ಜನರು ತಮ್ಮ ದೃಷ್ಟಿಯನ್ನ ಕಳೆದುಕೊಂಡರು. ಇವರ ಮಹಿಮೆಯನ್ನ ಅರಿತ ಜನರು ಇವರ ಬಳಿ ಕ್ಷಮೆಯನ್ನ ಕೇಳುತ್ತಾರೆ. ಆಗ ಅವರ ಕಣ್ಣು ಮರಳಿ ಬರುತ್ತದೆ. ಈ ದೃಶ್ಯಗಳನ್ನ ನೋಡಿದ ಜನರು, ಅವರನ್ನ ಪವಾಡ ಪುರುಷರೆಂದು ಅರಿತ ಜನರು ಮಠಕ್ಕೆ ಬಂದು ಅವರು ತಮ್ಮ ಸಮಸ್ಯೆಗಳನ್ನ ಕೇಳಿಕೊಂಡು ಪರಿಹಾರ ಪಡೆದುಕೊಳ್ಳುತ್ತಿದ್ದರು. ಅಂದಿನಿಂದ ಅವರನ್ನ ಕೊಟ್ಟೂರೇಶ್ವರರು ಎಂದು ಕರೆಯುತ್ತಾರೆ. ಈ ಹೆಸರಿನ ಅರ್ಥವೇನೆಂದರೆ ನಮಗೆ ಬೇಕಿರುವ ವರವನ್ನು ಕೊಡುವ ಈಶ್ವರ ಎಂದು ಅರ್ಥ. ಅಂದಿನಿಂದ ಈ ಸ್ಥಳವು ಅವರ ದಿವ್ಯ ಜ್ಞಾನದಿಂದ ಒಂದು ಜಾಗೃತ ಸ್ಥಳವಾಗಿ ಬದಲಾಯಿತು. ವಿಜಯನಗರದ ಅವನತಿಯ ನಂತರ ಈ ಭಾಗದಲ್ಲಿ ಅರಾಜಕತೆ ತಾಂಡವವಾಡುತ್ತಿತ್ತು. ವೀರಶೈವ ಸಮಾಜವು ಅವನತಿಯನ್ನು ಕಾಣಲು ಆರಂಭಿಸಿತು. ಅವರು ಜನರಲ್ಲಿದ್ದ ಮೂಢನಂಬಿಕೆಯನ್ನು ಜಾಗೃತಗೊಳಿಸಿದರು. ಜನರಲ್ಲಿದ್ದ ಮೌಢ್ಯತೆಯನ್ನು ತೊಡೆದು ಹಾಕಿದರು. ಅತಿ ಮುಖ್ಯವಾಗಿ ಪ್ರಾಣಿಬಲಿ, ಮಡಿವಂತಿಕೆ, ಜಾತಿ ವ್ಯವಸ್ಥೆ, ಮೂಢನಂಬಿಕೆ ಹಾಗೂ ಈ ಪಾಳೆಗಾರರ ಅಹಂಕಾರ ಇವೆಲ್ಲವನ್ನ ತೊಡೆದು ಹಾಕಿ ಸಮಾಜವನ್ನು ಸುಧಾರಣೆಯನ್ನ ಮಾಡುತ್ತಾ ಬಂದರು. ಹಾಗಾಗಿ ಇವರನ್ನ ಒಬ್ಬ ಸಮಾಜ ಸುಧಾರಕರು ಎಂದು ಕರೆಯಲಾಗುತ್ತದೆ. ಜನರಿಗೆ ನೇರವಾಗಿ ಹೇಳಿದರೆ ಅಸಡ್ಡೆಯನ್ನು ತೋರಿಸುತ್ತಿದ್ದರು. ಹಾಗಾಗಿ ಜನರಿಗೆ ತಮ್ಮ ಪವಾಡದ ಮೂಲಕ ಜನರಲ್ಲಿ ಜಾಗೃತಿಯನ್ನು ಮೂಡಿಸಿದರು. ಹೀಗೆ ಅವರ ಪವಾಡಗಳು ನಡೆಯುತ್ತವೆ. ಜನರು ಇವರ ಬಳಿ ಬಂದು ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಾಣುತ್ತಾ ಜನರಲ್ಲಿ ದೈವಸ್ಥಾನವನ್ನು ಪಡೆಯುತ್ತಾರೆ. ಕೊಟ್ಟೂರೇಶ್ವರರಿಗೆ 5 ದೇವಸ್ಥಾನವಿದ್ದು ಅವುಗಳಲ್ಲಿ ನ್ಯಾಯನೀತಿ, ತಪ್ಪು ಒಪ್ಪನ್ನು ಹೇಳುತ್ತಿದ್ದ ದೇವಸ್ಥಾನವನ್ನು ಅಂದರೆ ವೀರಭದ್ರರು ಇದ್ದ ಮಠವನ್ನು ದರ್ಬಾರ್ ಮಠವೆಂದು ಕರೆಯಲಾಗುತ್ತದೆ. ಇನ್ನು ಜೀವಂತ ಸಮಾಧಿಯನ್ನು ಹೊಂದಿದ ಮಠವನ್ನು ಗಚ್ಚಿನ ಮಠವೆಂದು ಕರೆಯಲಾಗುತ್ತದೆ. ಕೊಟ್ಟೂರೇಶ್ವರರ ಪವಾಡವನ್ನು ಅರಿತ ಅಕ್ಬರ ರಾಜ ಇವರ ಬಳಿ ಆಶೀರ್ವಾದವನ್ನು ಪಡೆಯಲು ಬರುತ್ತಾನೆ. ರಾಜನ ಹೆಂಡತಿ ಇವರ ತೇಜಸ್ಸನ್ನು ಕಂಡು ಬೆರಗಾಗಿ ನನಗೂ ನಿಮ್ಮ ಆಶೀರ್ವಚನ ನೀಡಿ ಎಂದು ಕೇಳುತ್ತಾಳೆ. ಗುರುಗಳು ಹೇಳುತ್ತಿರುವಾಗ ಅದನ್ನು ಒಬ್ಬರು ಕಂಡು ರಾಜನ ಬಳಿ ಹೇಳುತ್ತಾರೆ. ಇದನ್ನು ತಪ್ಪಾಗಿ ತಿಳಿದ ರಾಜ ಗುರುಗಳ ಮೇಲೆ ಕತ್ತಿಯನ್ನು ಬೀಸುತ್ತಾನೆ. ಅದು ಹೂವಿನ ಮಾಲೆಯಾಗಿ ಅವರ ಮೇಲೆ ಬೀಳುತ್ತದೆಯಂತೆ. ರಾಜ ತನ್ನ ತಪ್ಪಿನ ಅರಿವಾಗಿ ಕ್ಷಮೆಯನ್ನ ಕೇಳುತ್ತಾನೆ. ನನ್ನ ತಪ್ಪಿನ ಅರಿವಾಗಿದೆ, ಏನು ಬೇಕಾದರೂ ಕೇಳಿ ಎಂದಾಗ ಗುರುಗಳು ನಾನು ಸರ್ವಸಂಗ ಪರಿತ್ಯಾಗಿ, ನನಗೆ ಏನೂ ಬೇಡ ಎಂದು ಹೇಳುತ್ತಾರೆ. ಇದನ್ನು ಒಪ್ಪದ ರಾಜ ಚಿಕ್ಕ ಕಾಣಿಕೆಯನ್ನಾದರೂ ತೆಗೆದುಕೊಳ್ಳಿ ಎಂದು ಗುರುಗಳ ಬಳಿ ಕೇಳಿಕೊಳ್ಳುತ್ತಾನೆ. ಆಗ ಅಕ್ಬರ ಒಂದು ಮಣಿಮಂಚವನ್ನು ನೀಡುತ್ತಾನೆ. ಅದು ಸಹ ನಾವು ಕಾಣಬಹುದು. ಇಂದಿಗೂ ಸಹ ಕೊಟ್ಟೂರೇಶ್ವರರು ಮಲಗುತ್ತಾರೆ ಎಂದು ಹೇಳಲಾಗುತ್ತದೆ. ಅದರಂತೆ ಹಾಸಿಗೆ ರಾತ್ರಿ ಹಾಸಿದಂತೆ ಬೆಳಗ್ಗೆ ಇರುವುದಿಲ್ಲ.
ಇನ್ನೊಂದು ಮಠ ತೊಟ್ಟಿಲು ಮಠ. ಇಲ್ಲಿ ಮಕ್ಕಳಿಲ್ಲದವರು ಬಂದು ತೊಟ್ಟಿಲನ್ನು ತೂಗಿದರೆ ಮಕ್ಕಳಾಗುತ್ತದೆ ಎನ್ನುವ ನಂಬಿಕೆ. ಅದರ ನಿದರ್ಶನವನ್ನು ಸಹ ನಾವು ಕಾಣಬಹುದು. ಮಕ್ಕಳಿಲ್ಲದವರಿಗೆ ಮಕ್ಕಳಾಗಿವೆ. ಮತ್ತೊಂದು ಮಠ ಹಿರೇಮಠ. ಇಲ್ಲಿ ಅಕ್ಬರ ಗುರುಗಳ ಮೇಲೆ ಬೀಸಿದ ಖಡ್ಗವನ್ನು ನಾವು ಕಾಣಬಹುದು. ಕೊನೆಯದಾಗಿ ಮರಿಮಠ. ಈ ಪವಾಡಗಳನ್ನು ಮಾಡುತ್ತಾ ಬಂದು ಜನರಲ್ಲಿದ್ದ ಅಂಕುಡೊಂಕನ್ನು ತಿದ್ದಿ ಗುರುಗಳು ಜನರ ಕಷ್ಟಗಳಿಗೆ ಸ್ಪಂದಿಸಿ ಮನೆಯ ದೇವರಾದರು. ಸಹಸ್ರ ಸಂಖ್ಯೆಯಲ್ಲಿದ್ದ ಜನರ ಗುಂಪು ಲಕ್ಷವನ್ನ ದಾಟಿತು. ಜನರಲ್ಲಿದ್ದ ಕಲ್ಮಶವನ್ನು ತೆಗೆದು ಹಾಕಿದರು. ಕೊಟ್ಟೂರೇಶ್ವರರು ತಮ್ಮ ಗುರುಗಳ ಆಕಾಶವಾಣಿಯಂತೆ ಮೂಲ ನಕ್ಷತ್ರದ ದಿನದಂದು ಜೀವಂತ ಸಮಾಧಿ ಹೋದರು ಎಂದು ಹೇಳಲಾಗುತ್ತದೆ. ನೀವು ಸಹ ನಿಮ್ಮ ಬಿಡುವಿನ ಸಮಯದಲ್ಲಿ ಇಲ್ಲಿಗೆ ಬಂದು ನಿಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿ. ಸರ್ವೇ ಜನಃ ಸುಖಿನೋ ಭವಂತು. ಧನ್ಯವಾದಗಳು.